ಹಾ.
ನಾವು ಹೇಳಿ ಕೇಳಿ ಕನ್ನಡಿಗರು, ಮಣ್ಣಿಗೆ ಹೋಗೋರ್ಗು ಕನ್ನಡ ಪಿಕ್ಚರ್ ಬಿಡಲ್ಲ.
ಹಾ. ಹಾ.
ಆ ರಾಜವಂಶದ ಅಭಿಮಾನಿಗಳು ಶಕ್ತಿ ಇರೋರ್ಗು ರಾಜವಂಶದ ಪಿಕ್ಚರ್ ಮಾಡೇ ಮಾಡ್ತೀವಿ, ಹೋಗೇ ಹೋಗ್ತೀವಿ. ಅದರಲ್ಲೂ ಆ ರಾಜವಂಶದ ಕರುಳಿನ ಕುಡಿ ವಿನಯ್ ಅವ್ರು ಪಿಕ್ಚರ್ ಮಾಡಿದ್ದಾರೆ ಅಂದ್ರೆ ನಾವು ಬಂದೇ ಬರ್ತೀವಿ, ಯಾರೇ ಆದ್ರೂ ಬರ್ತೀವಿ. ಕನ್ನಡ ಪಿಕ್ಚರ್ಗೆ ಮೊದಲೇ ಪ್ರೋತ್ಸಾಹ ಬೆಂಬಲ ಕೊಟ್ಟೇ ಕೊಡ್ತೀವಿ. ಇದರಲ್ಲಿ ಒಂದು ಎಕ್ಸ್ಟ್ರಾಡಿನರಿ ಪಿಕ್ಚರ್ ಇದೆ. ಒಬ್ಬ ಮನುಷ್ಯ ಹೀರೋ ಆಗೋದು ಯಾವ ರೀತಿ, ಸುಮ್ ಸುಮ್ನೆ ಸುಳ್ಳು ಪಳ್ಳು ಹೇಳಿ ಹೀರೋ ಆಗೋದು ದೊಡ್ಡ ವಿಷಯ ಅಲ್ಲ. ಆಮೇಲೆ ಈ ಬಂದಿರೋಂಥ ಟ್ರೋಲ್ ಮಾಡಿರೋಂಥ ಜನಗಳ ಮುಂದೆ ನಾನು ಹೀರೋ ಆಗುವಂಥದ್ದು ಸಹಜ ಅಲ್ಲ. ಶ್ರಮ ಪಟ್ಟರೆ ಮಾತ್ರನೇ ಒಬ್ಬ ಹೀರೋ ಆಗಕ್ಕೆ ಸಾಧ್ಯ ಅಂತೇಳಿ ಕತೆ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ವಿನಯ್ ಅವ್ರಿಗೆ ತುಂಬಾ ಸೂಟಬಲ್ ಆಗಿದೆ. ಅವ್ರಿರೋ ಸರಳತೆ, ಅವ್ರಿರೋ ಡೀಸೆಂಟ್ಗೆ ಅದು ಸೂಕ್ತವಾಗಿರೋ ಕತೆ ಚೆನ್ನಾಗಿ ತಗೊಂಡು ಆಯ್ಕೆ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿ.
ಮಾತ್ರ ಸಖತ್ತಾಗಿದೆ. ಫ್ಯಾಮಿಲಿ ಅವರೆಲ್ಲ ಬಂದ್ ನೋಡ್ರಿ, ಇಂಟ್ರೆಸ್ಟ್ ಬರುತ್ತೆ. ಡೈರೆಕ್ಷನ್ ಮಾಡೋರ್ಗೆಲ್ಲ ಒಂದು ಒಳ್ಳೆ ಇದು ಚೆನ್ನಾಗ್ ಬರುತ್ತೆ ಬ್ರೋ.
ನಿಮ್ಗೇನು ಇಷ್ಟ?
ನಮ್ಗೆ ಇಷ್ಟ.
ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡಿ, ತುಂಬಾ ಚೆನ್ನಾಗಿದೆ. ಇಡೀ ಪೂರ್ತಿ ಮೂವಿನೇ ತುಂಬಾ ಚೆನ್ನಾಗಿದೆ. ನಮ್ಮ ಹಳೆ ಬಾಲ್ಯಗಳೆಲ್ಲ ತುಂಬಾ ಚೆನ್ನಾಗಿ ನೆನಪಾಗುತ್ತೆ. ಸಾಂಗ್ಸು ಚೆನ್ನಾಗಿದೆ. ಆಕ್ಟಿಂಗ್ ವೈಸ್ ಎಲ್ಲ, ಸ್ಕ್ರಿಪ್ಟ್ ಕೂಡ ಎಲ್ಲ ನೀಟಾಗಿದೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಸರ್, ಹೇಗಿದೆ ಸರ್ ಸಿನಿಮಾ? ಸರ್, ಹೇಗಿದೆ?
ಸೂಪರ್ ಎಂಡಿಂಗ್, ಸೂಪರ್ ಎಂಡಿಂಗ್ ಚೆನ್ನಾಗಿದೆ. Ending super sir.
Okay sir, song songs ಎಲ್ಲ ಹೇಗಿದೆ?
Thank you, thank you. ಹಾಡೇ.
ಹೀರೋಯಿನ್ ಜೊತೆ ಒಂದು ಸಾಂಗ್ ಇದ್ದಿದ್ರೆ ಇನ್ನೂ ಸೂಪರ್.
ಸರ್, ಹೇಗಿದೆ? ಅಂಕಲ್, ಹೇಗಿದೆ ಸಿನಿಮಾ?
ಸರ್, ಹೇಗಿದೆ ಸಿನಿಮಾ?
ಸರ್, ಹೇಗಿದೆ?
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು. ಹಳ್ಳಿ ಸಿನಿಮಾ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಸೂಪರ್ ಆಗಿದೆ ಸರ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಸೂಪರ್.